ನಿಮ್ಮ ಹೆಸರು?
ಇಳ್ಕೊಂಡ ಬುದ್ಧಿ. ಷಡಾಕ್ಷರಿ ಬುದ್ಧಿ.
ನಿಮ್ಮ ವಯಸ್ಸು?
ನಮಗೆ 71 1 ಆಗಿದೆ.
ಎಷ್ಟು ತೂಕ ಇದ್ದೀರಾ?
ನಮ್ಮದು 80 ಇದ್ದೀನಿ, 85 ಇದ್ದೆ, ಒಂದು ಸ್ವಲ್ಪ ಇದು ಮಾಡಿ 80ಕ್ಕೆ ಬಂದಿದ್ದೀನಿ ಬುದ್ಧಿ.
ಹಾಂ. ಈಗ ನಿಮಗೆ ಅನಾರೋಗ್ಯದ ಏನಾದರೂ ಸಮಸ್ಯೆ ಉಂಟಾ?
ಅದೇ BP ಇದೆ, ಶುಗರ್ ಇದೆ.
BP ಎಷ್ಟಿದೆ, ಶುಗರ್ ಎಷ್ಟಿದೆ?
ಅದು ಎಷ್ಟು ಅಂತ ಅದು
ಏನು ಚೆಕ್ ಮಾಡಿಸಿಲ್ವಾ?
ಚೆಕ್ ಮಾಡಿಸಿದ್ದೀವಿ, ಏನು ಜಾಸ್ತಿ ಏನಿಲ್ಲ, ಕಂಟ್ರೋಲ್ ಮಾಡ್ಕೊತಾ ಇದ್ದೀವಿ.
ಹಾಂ. ಅಲ್ಲ, ಈಗ ಚೆಕ್ ಮಾಡಿಸಿರೋ ಇದನ್ನು ತರೋಕ್ಕಾಗತ್ತಾ?
ಹ್ಞೂ, ತಾಂಬತ್ತೀನಿ ಬುದ್ಧಿ.
ಹಾಂ, ಅಂದರೆ ರೀಡಿಂಗ್ ಎಷ್ಟಿದೆ ಅನ್ನೋದನ್ನು ಸ್ಪೆಸಿಫಿಕ್ಕಾಗಿ ತಿಳ್ಕೊಬೇಕು.
ಹ್ಞೂ ಹ್ಞೂ, ತಾಂಬತ್ತೀನಿ ತೊಗೊಂಬತ್ತೀನಿ.
ತಿಳ್ಕೊಂಡ್ರೆ ಆಗ ಅದನ್ನು ಏನು, ಅದನ್ನು ಯಾವ ರೀತಿ ಅನ್ನೋದನ್ನು ಮಾಡಲಿಕ್ಕೆ ಕೊಡಲಿಕ್ಕೆ ಬರ್ತದೆ.
ಹ್ಞೂ, ಆಯಿತು ಬುದ್ಧಿ.
ಸೊ ಈಗ ನೀವು ಈ ರೀತಿ ತೂಕ ಯಾವಾಗಲಿಂದ ಹೆಚ್ಚಾಗ್ತಾ ಬಂದ್ರಿ?
ಹ್ಞೂ, ಆಗಲೇ ನಮಗೆ ಆಗಲೇ 20 ಇಯರ್ಸ್ ಆಯಿತು ಬುದ್ಧಿ.
ಈ ರೀತಿ ತೂಕ ಹೆಚ್ಚಾಗಿ
ಹ್ಞೂ, 20-25 ಇಯರ್ಸ್ ಆಯಿತು.
25 ವರ್ಷದಿಂದ ನೀವು 80 ಕೆಜಿ ಇದ್ದೀರಾ?
ಇಲ್ಲ, ಅದು ಕಮ್ಮಿ ಇತ್ತು, ಹಾಗೆ ಜಾಸ್ತಿ ಆಗಿ 85ಕ್ಕೆ ಬಂದಿತ್ತು.
ಹ್ಞೂ ಹ್ಞೂ.
85ರಿಂದ ಇತ್ತೀಚೆಗೆ ಕಮ್ಮಿ ಮಾಡ್ಕೊಂಡಿದ್ದೀನಿ ಒಂದು 5 5.
ಎಷ್ಟು ಕಡಿಮೆ ಮಾಡ್ಕೊಂಡಿದ್ದೀರಾ? 5 ಕೆಜಿನ.
ಹ್ಞೂ,
Very good, very good. ಈಗ ನಿಮಗೆ ಎಷ್ಟು ತೂಕ ಮಾಡ್ಕೋಬೇಕಂತ ಅನಿಸುತ್ತೆ ನಿಮಗೆ?
ಅದೇ ನಮಗೆ ಅಂತಂದರೆ ನಮಗೆ ಇವಾಗ 70 ಅಂದರೆ ನಾವೊಂದು 70ಕ್ಕೆ ಬರಬೇಕು ಅನಿಸುತ್ತೆ.
ಸೊ 10 ಕೆಜಿ ತೂಕ ಕಡಿಮೆ ಆಗಬೇಕು ಅಂತ ಅಂತ ಅನಿಸುತ್ತೆ ನಿಮಗೆ.
ನಮ್ಮ ಏಜಿಗೆ ಕರೆಕ್ಟಾಗಿ 70 ವರ್ಷಕ್ಕೆ 70. ಹ್ಞೂ, 70.
ಹೈಟ್ ಎಷ್ಟಿದ್ದೀರಾ?
ಹೈಟು 5, 5.5 ಏನೋ ಇದ್ದೀನಿ.
ಆಹಾರ ಪದ್ಧತಿ ಬಗ್ಗೆ ಹೇಳ್ತೀರಾ?
ನಮ್ಮದು ಆಹಾರ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಅದೇ ಮುದ್ದೆ ಊಟ, ಇಲ್ಲರೆ ಅಕಸ್ಮಾತ್ ಮುದ್ದೆ ಇದ್ದರೆ ಚಪಾತಿ 2, ಸ್ವಲ್ಪ ರೈಸು.
ಹಾಂ. ಹ್ಞೂ ಹ್ಞೂ
ಸಾಯಂಕಾಲ ಮಾಮೂಲಿ 2 ಚಪಾತಿ ಅಥವಾ ರೊಟ್ಟಿ ಇದ್ದರೆ 2 ರೊಟ್ಟಿ.
ಹ್ಞೂ
ರೈಸ್ ಏನು ಊಟ ಮಾಡೋಲ್ಲ, ಇಲ್ಲದ್ರೆ ಲೈಟಾಗಿ ಟಿಫನ್ ಬೆಳಗ್ಗೆ.
ಹ್ಞೂ ಹ್ಞೂ ಹ್ಞೂ. ಕಾಫಿ, ಚಹಾ?
ಹಾಂ, ಅದು ಕಾಫಿ ಬೆಳಗ್ಗೆ ಹಾರ್ಲಿಕ್ಸು, ತಿರ್ಗಾ ಮಧ್ಯ ತಿಂಡಿ ಗಿಂಡಿ ಆದಮೇಲೆ ಚಹಾ ಕುಡಿತೀನಿ, ಅಲ್ಲೇ ಆಗಲಿ ಮನೇಲಾಗಲಿ ಹೊರಗಡೆ ಆಗಲಿ.
ಹ್ಞೂ ಹ್ಞೂ.
ಸಾಯಂಕಾಲ ಚಹಾ ಅಷ್ಟೆ.
ಸೊ 2 ಸಲ ಚಹಾ, ಒಂದು ಸಲ ಹಾರ್ಲಿಕ್ಸು.
ಹ್ಞೂ, ಒಂದು. ಹ್ಞೂ,
ಅದರಲ್ಲಿ ಸಕ್ಕರೆ ಇರುತ್ತಾ?
ಅದರಲ್ಲಿ ಸಕ್ಕರೆ ನಾನು ಒಂದು ಸ್ವಲ್ಪ ಹಾಕ್ಕಂಡೇ ಕುಡಿಯೋದು ಬಿಡಿ, ನಾನು ಸಕ್ಕರೆ ಇಲ್ದಲೇ ಎಂದೂ ಕುಡ್ದಿಲ್ಲ.
ಸಕ್ಕರೆ ಹಾಕೋತೀರಿ. ಸಕ್ಕರೆ ಎಷ್ಟು ಹಾಕೋತೀರಾ?
ಒಂದು ಇದು ಮಾಮೂಲು ನಾವು ಹೋಟ್ಲಲ್ಲಿ ಕುಡಿದ್ರೆ ಅವ್ರು ಏನು ಇರ್ತಿತ್ತೋ ಕಡಿಮೆ ಅದನ್ನು ಹಾಕ್ಕಂತಾರೆ, ನಾವಾದರೆ 50% ಕಡಿಮೆ ಮಾಡ್ತೀವಿ.
ಅಂದರೆ ಈಗ ಒಂದು ಹಾರ್ಲಿಕ್ಸ್, ಒಂದು ಗ್ಲಾಸ್ ಹಾರ್ಲಿಕ್ಸ್ಗೆ ಎಷ್ಟು ಸಕ್ಕರೆ ಹಾಕ್ತೀರಾ?
ಒಂದು ಕಾಲು ಚಮಚ ಇದು ಬೆಲ್ಲ ಹಾಕ್ತೀವಿ ಬುದ್ಧಿ, ಅದು ಸಕ್ಕರೆ ಉಪಯೋಗಿಸಲ್ಲ.
ಆಮೇಲೆ ಚಹಾಗೆ?
ಚಹಾಗೂ ಅಷ್ಟೇ, ಒಂದು ಅರ್ಧ ಸ್ಪೂನು ಅಥವಾ ಮುಕ್ಕಾಲು ಸ್ಪೂನು.
ಬೆಲ್ಲ.
ಹ್ಞೂ
ಸೊ 2 ಸಲ ಚಹಾ ಕುಡಿತೀರಿ, ಬೆಲ್ಲದ ಚಹಾ.
ಹ್ಞೂ
ಒಂದು ಸಲ ಬೆಲ್ಲದ ಹಾರ್ಲಿಕ್ಸ್ ಕುಡಿತೀರಿ.
ಹ್ಞೂ, 70-80% ಶುಂಠಿ ಹಾಕ್ಕೊಂಡು ಕುಡಿತೀವಿ ಬುದ್ಧಿ.
ಹ್ಞೂ ಹ್ಞೂ. ಆಮೇಲೆ ಸ್ವೀಟ್ ಏನೇನು ತಿಂತೀರಾ?
ಸ್ವೀಟು ನಾನು ಇದುವರೆಗೂ ಮಾಮೂಲು ತಿಂತಿದ್ದೆ, ಈಗ ಒಂದು 2 ತಿಂಗಳಿಂದ ಕಮ್ಮಿ ಮಾಡಿದ್ದೀನಿ. ತೂಕ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು.
ಏನೇನು ತಿಂತಿದ್ರ?
ಎಲ್ಲ ಏನೇನಿರುತ್ತೋ ಹೋಳ್ಗೆ, ಪಾಯಸ ಏನೇನು.
ಹ್ಞೂ
ಇವಾಗ ಮದುವೆ ಮನೆಗೆ ಹೋದರೆ ನಾನೇನು ಇದು ಊಟ ಮಾಡ್ತಿದ್ದೆ, ಸ್ವೀಟೆಲ್ಲ ತಿಂತಿದ್ದೆ, ಏನೇನಿರುತ್ತೋ ಅದೆಲ್ಲ ತಿಂತಿದ್ದೆ.
ಹ್ಞೂ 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 ಏನಾದ್ರು ಬೇಕ್ರಿ ಐಟಮ್ಸು?
ಇಲ್ಲ ಇಲ್ಲ, ಅವೇನು ಕಡಿಮೆ. ಯಾವಾಗ ಒಂದು ರಸ್ಕ ಏನೋ ತಿಂತಿದ್ವಿ ಅಷ್ಟೇ ನಾವು, ತಿಂಡಿ ಲೇಟಾದರೆ, ಇಲ್ದಿರಿಲ್ಲ.
ಹ್ಞೂ ಹ್ಞೂ ಇನ್ನು ಬೇರೆ ಈ ಖಾರ ತಿಂಡಿಗಳು ಮಾಡ್ತಾರಲ್ಲ ಚಳಿಗೆ,
ಅಲ್ಲ, ಮೊದಲು ಅದನ್ನು ತಿಂತಿದ್ವಿ ಒಂದೊಂದು ಸ್ವಲ್ಪ.
ವಡೆ, ಬೋಂಡ, ಬಜ್ಜಿ, ಪಕೋಡ,
ಅದೇ ಇಲ್ಲ, ಬೋಂಡ ಬಜ್ಜಿ ತಿಂತಿಲ್ಲ. ಈ
ಖಾರ ಸೆಬೆ, ಖಾರ ಬೂಂದಿ,
ಮಿಕ್ಸ್ಚರ್ ಊಟಕ್ಕೆ ಗೀಟಕ್ಕೆ.
ಚಿಪ್ಸು
ಹಾಂ, ಅದೇ ಮಿಕ್ಸ್ಚರು ಮಾತ್ರ ಬಿಡಿ.
ಈಗಲೂ ತಗೋತೀರಾ?
ಹ್ಞೂ, ಮಿಕ್ಸ್ಚರು ನಮ್ಮ ಮನೇಲಿ ಬಿಸಿಬೇಳೆ ಬಾತ್ಗಾದರೆ ಇದು ಮಾಡಿದ್ರೆ ಇದು ತರ್ತೀವಿ, ಎಂಥದ್ದು ಚಿಪ್ಸು.
ಹಾಂ.
ಅದು ಬಿಟ್ಟರೆ ಇನ್ನೇನು ಇಲ್ಲ, ಹೆಚ್ಚಿಗೆ ತಿನ್ನಲ್ಲ ಇವಾಗ. ಮೊದ್ಲಂಗೆ ಮೊದಲು ತಿಂತಿದ್ವಿ, ಈಗ ಏನೂ ತಿಂತಾಯಿಲ್ಲ.
ಈಗ ನಿಮಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಪೂರ್ಣ ಮನಸ್ಸಿದೆಯಾ?
ಇದೆ ಬುದ್ಧಿ.
ಸ್ಟ್ರಿಕ್ಟಾಗಿ ಹೇಳಿದರೆ ಫಾಲೋ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ ಬುದ್ಧಿ.
Very good. ನಂತರ ನಿಮಗೆ ನಾವು ಕೆಲವು ಇನ್ನೂ ಅನೇಕ ಪದ್ಧತಿಗಳನ್ನು ದಿನ ನಿಮಗೆ ತಿಳಿಸ್ಕೊಡ್ತೀನಿ.
ಹ್ಞೂ. ಆಯಿತು.
ಅವನ್ನೆಲ್ಲ ಫಾಲೋ ಮಾಡ್ಕೊತ ಬಂದರೆ ನಿಮಗೆ ಖಂಡಿತವಾಗಿ ಪರಿಣಾಮಕಾರಿಯಾದ ತೂಕ ಇಳಿಕೆ ಖಂಡಿತ ಆಗ್ತದೆ.
ಹ್ಞೂ. ಆಯಿತು.
ಅದರ ಜೊತೆಗೆ ಇನ್ನೂ ನಿಮ್ಮ ಅನೇಕ ಆಹಾರ ಪದ್ಧತಿಯನ್ನು ನಾನು ಮತ್ತೆ ಕೇಳ್ತೀನಿ.
ಆಯಿತು.
ಅದನ್ನು ಹೇಗೆ ಹೇಗೆ ನೀವು ಫಾಲೋ ಮಾಡ್ತಾಯಿದ್ದೀರಿ, ಅದನ್ನು ಮುಂದೆ ಹೇಗೆ ಅದನ್ನು ಅನುಸರಣೆ ಮಾಡಬೇಕು ಎನ್ನುವುದೆಲ್ಲವನ್ನು ತಿಳಿಸ್ಕೊಡ್ತೀನಿ.
ಹ್ಞೂ. ಹ್ಞೂ. ಆಯಿತು.
ನೀವು 18 ವರ್ಷದ ಹುಡುಗ ಇದ್ದಾಗ ಹೇಗಿದ್ರಿ?
ಹ್ಞೂ.
ಹೇಗಿದ್ರಿ?
ನಾವು ತುಂಬ ಆಕ್ಟಿವ್ ಆಗಿ.
Very good. ಈಗ ನೀವು 18 ವರ್ಷದ ಹುಡುಗ ಆಗಬೇಕು.
ಹ್ಞೂ.
ಆ ರೀತಿ ಏನು ಆ್ಯಕ್ಟಿವ್ ಆಗಿದ್ರಲ್ಲ, ಈಗ ನೀವು 71 ವಯಸ್ಸಿನವರು, ಅದನ್ನು ಉಲ್ಟಾ ಮಾಡಿದ್ರೆ 17.
ಆಯ್ತು ಬುದ್ಧಿ. ಹಾಂ. ಹ್ಞೂ. ಹಾಂ.
ನೀವು 17, 18 ವಯಸ್ಸಿನಲ್ಲಿ ಹೇಗೆ ಚಟುವಟಿಕೆ, ಉತ್ಸಾಹ, ಚೈತನ್ಯದಿಂದ ಇದ್ದರೂ, ನಾನು ಈ ವಯಸ್ಸಿನಲ್ಲಿ ಅದೇ ಚೈತನ್ಯ, ಅದೇ ಉತ್ಸಾಹ, ಅದೇ ಚಟುವಟಿಕೆಯಿಂದ ಇರ್ತೇನೆ ಮತ್ತು ಇದ್ದೇನೆ ಎನ್ನುವ ನಿರ್ಧಾರವನ್ನು ಇವತ್ತು ನೀವು ಮಾಡಬೇಕು.
ಹ್ಞೂ. ಹ್ಞೂ. ಹಾಂ. ಆಯಿತು ಬುದ್ಧಿ.
ಆ ನಿರ್ಧಾರವನ್ನು ನೀವು ಮನಸ್ಸಿನಲ್ಲಿ ಮಾಡಿದರೆ ಮತ್ತು ಏನೇನು ಅಭ್ಯಾಸ ಮಾಡಬೇಕು ಎನ್ನುವುದನ್ನು ನಾವು ತಿಳಿಸಿಕೊಡ್ತೇವೆ, ಅದನ್ನು ನೀವು ಅಭ್ಯಾಸ ಮಾಡಿಕೊಂಡು, ಮತ್ತು ಇದುವರೆಗೆ ನೀವೇನು ಹೇಳ್ತಿದ್ರಲ್ಲ, ನಾ ಎಲ್ಲ ಎಕ್ಸಸೈಸು ಅವೆಲ್ಲ ಮಾಡ್ತೀನಿ ಅಂತ, ಖಂಡಿತ ಮುಂದುವರಿಸಿ.
ಹ್ಞೂ. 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 ಹೌದು ಬುದ್ಧಿ. ಹೌದು ಬುದ್ಧಿ.
ಅವೇನು ಮಾಡ್ತಾಯಿದ್ದೀರಿ ಅವೆಲ್ಲವನ್ನು ಮುಂದುವರಿಸಿ.
ಹ್ಞೂ.
ಅದರ ಜೊತೆಗೆ ನಾವು ಏನು ನಿಮಗೆ ಕಲಿಸಿಕೊಡ್ತೇವೆ ಅದನ್ನು ನೀವು ಫಾಲೋ ಮಾಡಿದರೆ 17, 18 ವರ್ಷದ ಹುಡುಗ ನೀವು ಆಗ್ತೀರಿ.
ಹ್ಞೂ.
ನೀವು ಹೇಳಿ ಈಗ ಒಂದ್ಸಲ, ನಾ 17, 18 ವರ್ಷದ ಹುಡುಗ ಆಗ್ತೀನಿ ಅಂತೇಳಿ
ಹ್ಞೂ, ಮಾಡಿ. 17, 18 ವರ್ಷದ ಹುಡುಗ ಆಗ್ತೀನಿ.
8 ಸಲ ಹೇಳಿ ಜೋರಾಗಿ.
17, 18 ಹುಡುಗ ಆಗ್ತೀನಿ. 17, 18 ವಯಸ್ಸಿನ ಹುಡುಗ ಆಗ್ತೀನಿ. 17, 18 ವಯಸ್ಸಿನ ಹುಡುಗ ಆಗ್ತೀನಿ. 17 18 ವಯಸ್ಸಿನ ಹುಡುಗ ಆಗ್ತೀನಿ. 17 18 ವಯಸ್ಸಿನ ಹುಡುಗ ಆಗ್ತೀನಿ. 17 18 ವಯಸ್ಸಿನ ಹುಡುಗ ಆಗ್ತೀನಿ.
ಸಮಾಧಾನವಾಗಿ ಹೇಳಿ, ಅವಸರ ಏನಿಲ್ಲ.
17,
ಶಾಂತವಾಗಿ, ಸಮಾಧಾನವಾಗಿ, ನಿಧಾನವಾಗಿ ಹೇಳಿ.
17 18 ವಯಸ್ಸಿನ ಹುಡುಗ ಆಗ್ತೀನಿ. 17 18 ವರ್ಷದ ವಯಸ್ಸಿನ ಹುಡುಗ ಆಗ್ತೀನಿ. 17 18 ವಯಸ್ಸಿನ ಹುಡುಗ ಆಗ್ತೀನಿ. 17 18 ವರ್ಷದ ಹುಡುಗ ಆಗ್ತೀನಿ. 17 18 ವರ್ಷದ ಹುಡುಗ ಆಗ್ತೀನಿ.
ನಾನು 17 18 ವರ್ಷದವನಿದ್ದಾಗ ಎಷ್ಟು ಉತ್ಸಾಹ ಚೈತನ್ಯದಿಂದ ಇದ್ದೆನೋ ಅದೇ ಉತ್ಸಾಹ ಚೈತನ್ಯದಿಂದ ಈಗ ಇರ್ತೇನೆ.
ಹಾಂ, ಹಾಂ. ನಾನು 17 18 ವರ್ಷದ ಹುಡುಗನಾಗಿದ್ದಾಗ ಎಷ್ಟು ಎಷ್ಟು ಚೈತನ್ಯನಾಗಿದ್ದಾನೋ ಈಗಲೂ ಅದೇ ರೀತಿ ಆಗುತ್ತೇನೆ.
ವೆರಿ ಗುಡ್. ಇನ್ನೊಂದು ಸಲ, ಇನ್ನೊಂದು 3 ಸಲ ಹೇಳಿ.
ನಾನು 17 18 ವರ್ಷದ ಹುಡುಗನಾಗಿ ಎಷ್ಟು ಚೈತನ್ಯಶಾಲಿಯಾಗಿದ್ದೇನೋ ಅದೇ ಥರ ಈಗಲೂ ಅದೇ ಥರ ಆಗುತ್ತೇನೆ. ನಾನು 17 18 ವರ್ಷದ ಹುಡುಗನಾಗಿದ್ದಾಗ ಎಷ್ಟು ಚೈತನ್ಯಶಾಲಿಯಾಗಿದ್ದೇನೋ ಅದೇ ಥರ ಈಗಲೂ ನಾನು ಆಗಲು ಪ್ರಯತ್ನ ಮಾಡಿ ಆಗುತ್ತೇನೆ. 17 18 ವರ್ಷದ ಹುಡುಗನಾಗಿದ್ದಾಗ ನಾನು ಈಗಲೂ ಅದೇ ಥರ ಆಗಲು ಪ್ರಯತ್ನಿಸಿ ಆಗುತ್ತೇನೆ.
ವೆರಿ ಗುಡ್. ಈಗ ಸ್ವಾಮೀಜಿಯವರು ಏನು ಕಲಿಸ್ಕೊಡ್ತಾರೆ ಅದನ್ನು ಕಲಿಸ್ಕೊಟ್ಟ ಮೇಲೆ ನಾನು ಹುಡುಗನಂಗೆ ಜಿಗಿತೀನಿ, ಓಡ್ತೀನಿ, ಕುಣಿತೀನಿ ಅನ್ರಿ.
ಹ್ಞೂ. ನನಗೆ ಈಗ ಸ್ವಾಮೀಜಿಯವರು ಏನು ಹೇಳ್ಕೊಡ್ತಾರೆ ಅದನ್ನೆಲ್ಲ ಕಲಿತು ನಾನು ಹುಡುಗನಂಗೆ ಓಡ್ತೀನಿ, ಜಿಗಿತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ, ಕುಣಿತೀನಿ, ಕುಣಿತೀನಿ,
ಕುಣಿತೀನಿ ಅನ್ರಿ. ಓಡ್ತೀನಿ, ಜಿಗಿತೀನಿ, ಕುಣಿತೀನಿ ಅನ್ರಿ.
ಓಡ್ತೀನಿ, ಜಿಗಿತೀನಿ, ಕುಣಿತೀನಿ, ನೆಗಿತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ.
Very good, very good, very good, very good Shadakshari ಅವರೇ.
ಎಲ್ಲ. Okay, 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 okay.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.